ಈ ದೇಶದ ಪ್ರಧಾನಮಂತ್ರಿ ಇಷ್ಟೊಂದು ಆ, ಪುಕ್ಕಲು ಪ್ರಧಾನಮಂತ್ರಿ ಯಾರು ಸಹ ನೋಡಿರ್ಲಿಲ್ಲ. ಏನು ಸ್ಪೀಕರ್ ಸಾಹೇಬ್ರು ಹೇಳಿದ್ದಾರೆ, ಅದು ಅಮಿತ್ ಶಾ ಅವರ ವೈಫಲ್ಯತೆಯನ್ನ ಹೇಳಿದ್ದಾರೆ. ಈಗ ಪ್ರಧಾನಮಂತ್ರಿ ವಿಚ- ನರೇಂದ್ರ ಮೋದಿ ವಿಚಾರ ಬಿಟ್ಬಿಡಿ, ಈ ದೇಶದ ಪ್ರಧಾನಮಂತ್ರಿ ಇಷ್ಟೊಂದು ಆ, ಪುಕ್ಕಲು ಪ್ರಧಾನಮಂತ್ರಿ ಯಾರು ಸಹ ನೋಡಿರ್ಲಿಲ್ಲ. ಆರ್ ಎಸ್ ಎಸ್ ಅಲ್ಲಿ ತ- ತರಬೇತಿ ಪಡ್ಕೊಂಡಿರ್ತಕ್ಕಂಥವ್ರು ಎಲ್ಲರೂ ಸಹ ಹೇಡಿಗಳು ಅನ್ನೋದನ್ನ ಬ್ರಿಟಿಷ್ ಅವ್ರ ಕಾಲದಿಂದಲೂ ಸಹ ನೋಡ್ಕೊಂಡು ಬಂದಿದ್ದೀವಿ. ಬ್ರಿಟಿಷರಿಂದ ಪೆನ್ಷನ್ ತೆಗೆದುಕೊಂಡು ಬ್ರಿಟಿಷರ ಪರ ಇದ್ದವ್ರ ಹತ್ರ ನೀವೇನಾದ್ರೂ ಅವ್ರ ಧೈರ್ಯ ಸಾಹಸ ಮಾಡ್ತಾರೆ ಅಂದ್ರೆ ಸುಳ್ಳು. ಅವರು ಪಲಾಯನ ಮಾಡಿರೋದು ನೋಡಿದಾಗ ಎಷ್ಟು ಸತ್ಯ ಸತ್ಯ ಕಂಡ್ರೆ ಎಷ್ಟು ಎದುರ್ತಾರೆ ಅನ್ನೋದು ಬಹಳ ಸ್ಪಷ್ಟವಾಗಿದೆ.
ಸರ್, ಈಗ ಸರ್ಕಾರ ಎತ್ತ ಒಂದು ಹಂತಕ್ಕೆ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಚರ್ಚೆ ಇದೆ.
ಯಾಕೆ ಭದ್ರತಾ ಭದ್ರತಾ ಲೋಪ ಕಾಣೋದಿದ್ರೆ ಅವ್ರು ಪಾರ್ಲಿಮೆಂಟ್ ಸದನದ ಒಳಗಡೆ ಬರಕೆ ಆಗ್ತಾ ಇರ್ಲಿಲ್ಲ. ಏನು ಸ್ಪೀಕರ್ ಸಾಹೇಬ್ರು ಹೇಳಿದ್ದಾರೆ, ಅದು ಅಮಿತ್ ಶಾ ಅವರ ವೈಫಲ್ಯತೆಯನ್ನ ಹೇಳಿದ್ದಾರೆ. ಆದ್ರಿಂದ ಅಮಿತ್ ಶಾ ಅವರು ತಕ್ಕ ತಕ್ಷಣ ರಾಜೀನಾಮೆ ಕೊಡಬೇಕು. ಮತ್ತೆ ದೇಶದ ಪ್ರಧಾನಮಂತ್ರಿ ಸಂಸದನ ಎದುರಿಸ್ಲಿಕ್ಕೆ, ಯಾಕಂದ್ರೆ ಮೊದಲೇ ಅವರು ಪತ್ರಕರ್ತರನ್ನ ಅವ್ರನ್ನ ಇದು ಹದ್ನಾಲ್ಕು ವರ್ಷದಲ್ಲಿ ಒಂದೇ ಒಂದ್ ದಿವಸ ಪತ್ರಕರ್ತರನ್ನ ಉದ್ದೇಶಿಸಿ ಮಾತಾಡಿಲ್ಲ. ಇನ್ ಸಂಸದರನ್ನ ಉದ್ದೇಶ ಮಾತಾಡೋ ಧೈರ್ಯ ಇಲ್ಲ ಅನ್ನೋದನ್ನ ಸಾಬೀತ್ ಮಾಡ್ತಾ ಇದ್ದಾರೆ. ಹೇಡಿಗಳು ಅಂತೇಳಿ ಅವ್ರು ಸಾಬೀತ್ ಮಾಡ್ತಾರೆ.
ಸರಿ.